ಗಾಡಿಲಿ.
ಇದು
ಇದೊಂದು ರೋಸ್ ಏನಕ್ಕೆ ಕೊಟ್ಟಿದ್ದಾರೆ ಅಂತ ಅರ್ಥ ಆಯ್ತಲ್ಲ.
ಆಂಟಿ ಸುಮ್ಮನೆ ಕೊಡಕ್ಕೆ.
ಹುಡುಗಿ ಆದ್ರೆ ಮಾತಾಡಿಸ್ಬಾರ್ದು ಅಂತ ಇದ್ದ.
Such was the deluge of misinformation that
ನನಗೆ ಇದು ಒಬ್ರು ರಿಲೇಟಿವ್ ಹೇಳಿದ್ದು ನಮ್ಮ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ನಾನು ಒಂದು ವೀಕಿಂದ ಅಷ್ಟಾಗಿ ವೀಡಿಯೋಸ್ಗಳನ್ನ ಹಾಕಿಲ್ಲ, ಸ್ವಲ್ಪ ಕೆಲಸ ಆಯಿತು. ಸೊ ಇವತ್ತು ಟಿ ವಿ ಕ್ಯಾಬಿನೆಟ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಕ್ಲೀನ್ ಮಾಡೇ ಇರಲಿಲ್ಲ, ಆಲ್ರೆಡಿ ಒಂದು ಐದಾರು ತಿಂಗಳ ಮೇಲೆ ಆಗಿಬಿಟ್ಟಿತ್ತು. ಏನೇನು ಬೇಕು ಬೇಡ ಅಂತ ಹೇಳ್ಬಿಟ್ಟು ಅಂತ ಎಲ್ಲನೂ ತೆಗ್ದು ಹಾಕ್ತಾಯಿದ್ದೆ. ಈ ಬುಕ್ಸ್ಗಳೆಲ್ಲ ಆವಾಗ ನಾನು ಎಲ್ಲಾದರೂ ಹೋದರೆ ತೊಗೋತಾ ಇದ್ದೆ. ಎಷ್ಟೊಂದು ಬುಕ್ಸ್ಗಳ ಕಲೆಕ್ಷನ್ ಇತ್ತು. ಅದನ್ನೆಲ್ಲ ಆವಾಗ ಒಂದು ರೀತಿ ಯೂಟ್ಯೂಬು, ಫೇಸ್ಬುಕ್ ಅವಾಗೆಲ್ಲ ನೋಡೋದಕ್ಕಿಂತ ಮುಂಚೆ ಚೆನ್ನಾಗಿ ಬುಕ್ಸ್ಗಳನ್ನ ಓದ್ತಾ ಇದ್ದೆ. ಈಗ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಯಾವುದೇ ಒಂದು ಹೊಸ ಬುಕ್ಸ್ ತೊಗೊಬಂದ್ರೂ ಅದು ಫುಲ್ಲು ಓದೋವರೆಗೂ ಸಮಾಧಾನ ಇರ್ತಾ ಇರಲಿಲ್ಲ. ಕಾದಂಬರಿ ಬುಕ್ಸ್ ಇರ್ಬೋದು, ಕತೆದಿರ್ಬೋದು, ಅಥವಾ ಗೃಹಿಣಿಯರಿಗೆ ಟಿಪ್ಸ್ ಅನ್ನೋದು, ಅಡುಗೆ ಬುಕ್ಸು, ಆ ಥರ ಎಲ್ಲ ತೊಗೋತಾ ಇದ್ದೆ. ತುಂಬ ಬುಕ್ಸ್ಗಳಿತ್ತು, ಕಲೆಕ್ಷನ್ಸ್ ಎಲ್ಲ. ಸೊ ಇದು ಭಾನುವಾರ ಬೆಳಿಗ್ಗೆ ಸ್ನಾನ, ತಿಂಡಿ, ಪೂಜೆ ಎಲ್ಲ ಮುಗಿಸ್ಕೊಂಡು ನಾನಿಲ್ಲಿ ಒಂದು ಚೆಸ್ ಟೂರ್ನಮೆಂಟ್ ಹತ್ರ ಕರ್ಕೊಬಂದಿದ್ದೀನಿ ನಮ್ಮ ಸಚ್ಚುನ. ಇದು ವಿಜಯನಗರ ಫೋರ್ತ್ ಸ್ಟೇಜಲ್ಲಿ ಇವತ್ತು ರ್ಯಾಪಿಡ್ ಚೆಸ್ ಟೂರ್ನಮೆಂಟ್ ಇತ್ತು, ಹಾಗಾಗಿ ಕರ್ಕೊಬಂದಿದ್ದೆ. ನನಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಅಂತ ಇವನ್ನೆಲ್ಲೂ ಕರ್ಕೊಂಡೇ ಹೋಗಿರಲಿಲ್ಲ ಈ ಥರ ಚೆಸ್ ಟೂರ್ನಮೆಂಟ್ಗೆ. ಹಾಗಾಗಿ ಆಡ್ದಷ್ಟು ಆಡಲಿ, ಯಾಕಂದರೆ ಚೆಸ್ ಅನ್ನೋದು ಒಂದು ಮೈಂಡ್ ಗೇಮ್ ಅಲ್ವಾ. ಅಟ್ಲೀಸ್ಟ್ ಅವರು ಏನಿಲ್ಲ ಅಂದ್ರೂ ಒಂದು ಮೆಮೊರಿ ಪವರ್ ಚೆನ್ನಾಗಿರುತ್ತೆ, ಮತ್ತು ಮೆಂಟಲಿ ಸ್ಟ್ರಾಂಗ್ ಆಗ್ತಾರೆ, ಒಂದು ಬುದ್ಧಿಶಕ್ತಿ ಚುರುಕಾಗುತ್ತೆ ಅಂತ ಹೇಳ್ತಾರಲ್ಲ, ಅದಂತೂ ಆಗುತ್ತೆ. ಯಾಕಂದರೆ ಇದು ಆಗಿನ ಕಾಲದಿಂದನೂ ರಾಜ ಮಹಾರಾಜರು ಆಡ್ತಿದ್ದಂತಹ ಆಟ ಅಲ್ವಾ ಚದುರಂಗ ಅಂತಂದರೆ. ಹೇಗೆ ಪ್ರೊಟೆಕ್ಟ್ ಮಾಡ್ಕೋಬೇಕು ತಮ್ಮನ್ನಾಗಲಿ ತಮ್ಮ ಸೈನ್ಯನಾಗಲಿ, ಆ ರೀತಿ ಒಂದು ಮೈಂಡ್ ಗೇಮ್ ಇದು. ಎಲ್ಲರೂ ಇವಾಗ ಚೆಸ್ ಕಡೆಗೆ ಜಾಸ್ತಿ ಗಮನ ಹರಿಸ್ತಾ ಇದ್ದಾರೆ, ಮಕ್ಕಳನ್ನ ಸೇರಿಸೋ ಅಂಥದ್ದು ಇರ್ಬೋದು. ಸೊ ಹಾಗಾಗಿ ನಾನು ಕರ್ಕೊಬಂದಿದ್ದೆ. ಸೊ ಆಡ್ದಷ್ಟು ಆಡಲಿ ಅಂತ ಹೇಳ್ಬಿಟ್ಟು ಅಂತ. ಇವಾಗ ಇಲ್ಲಿ ಫಸ್ಟು ಅವ್ರದ್ದು ಸ್ಪೀಚಿಂಗ್ ಎಲ್ಲ ಇರುತ್ತೆ. ಹೊಸದು ಚೆಸ್ ಕ್ಲಾಸ್ ಕೂಡ ಇವತ್ತಿಂದನೇ ಸ್ಟಾರ್ಟ್ ಮಾಡಿದ್ದಾರೆ ಇಲ್ಲಿ. ಹಾಗಾಗಿ ಎಲ್ಲ ಚೆಸ್ ಪಾನ್ಸ್ ಎಲ್ಲ ಹೊಸದಾಯಿತು ನೋಡಿ, ಎಷ್ಟು ಜನ ಪೇರೆಂಟ್ಸು ಮಕ್ಕಳನ್ನ ಕರ್ಕೊಬಂದಿದ್ದಾರೆ ಅಂತ. ಅವ್ರಿಗೆಲ್ಲ ಎಷ್ಟು ಟೈಮ್ ಕೊಟ್ಕೊಂಡು ಸಂಜೆವರೆಗೂ ವೆಯ್ಟ್ ಮಾಡ್ತಾರೆ ಅಂತಂದರೆ ಅವ್ರ ಮುಂದೆ ನಮ್ಮ ನಮ್ಮ ಒಂದು ಎಫರ್ಟ್ ಏನೂ ಇಲ್ಲ ಅಂತ ಅನಿಸ್ಬಿಡುತ್ತೆ. ಅದರಲ್ಲೂ ಸ್ಟೇಟ್ ಲೆವೆಲಲ್ಲೆಲ್ಲ ಇದ್ದಾಗಂತೂ ಮೂರು ದಿನ ನಾಲ್ಕು ದಿನದವರೆಗೆಲ್ಲ ರೂಮ್ ಮಾಡಿಕೊಂಡು ಫ್ಯಾಮಿಲಿ ಎಲ್ಲ ಬಂದು ಮಕ್ಕಳನ್ನ ಆಡಿಸೋ ಅಂಥದ್ದು ಇದೆಯಲ್ಲ, ಅದಂತೂ ನಿಜವಾಗ್ಲೂ ಗ್ರೇಟು. ಇವರು ಕರ್ನಾಟಕದ chess master grand master Tejukumar sir ಅವರು ಕೂಡ ಬಂದಿದ್ದರು.
ಸೊ ಎಲ್ಲ ಕಡೆ ಚೆಸ್ ಪಾನೆಲ್ಲ ಕೊಟ್ಟು ಎಲ್ಲ ಆಯಿತು. ಒಂದು ನಾಲ್ಕು ರೌಂಡ್ ಆಗಿತ್ತು. ಆಮೇಲೆ ಇಲ್ಲಿ ಊಟ ಕೂಡ ಇವತ್ತು ಪ್ರೊವೈಡ್ ಮಾಡಿದರು, ಹೊಸದಾಗಿ ಸ್ಟಾರ್ಟ್ ಮಾಡಿದ್ರಲ್ವ, ಹಾಗಾಗಿ ಇವತ್ತು ಮಧ್ಯಾಹ್ನ ಲಂಚ್ ಕೂಡ ಫಸ್ಟು ಮಕ್ಕಳಿಗೆ ಅಂದರು, ಆಮೇಲಿಂದ ಪೇರೆಂಟ್ಸ್ಗೂ ಇದೆ ಅಂತ ಹೇಳಿದ್ರು. ಸೊ ಊಟ ಕೂಡ ಚೆನ್ನಾಗಿತ್ತು. ನಾವು ಬೆಳಗ್ಗೆ ಚಪಾತಿ ತಿನ್ಕೊಬಂದಿದ್ವಿ ಮನೆಯಲ್ಲಿ, ಬೇಗನೆ ಬಂದಿದ್ವಿ, ಒಂದು ಎಂಟು ಗಂಟೆಗೆಲ್ಲ ನಮ್ಮ ಮನೆಯವ್ರು ಬಿಟ್ಕೊಟ್ಬಿಟ್ಟು ಹೋಗಿದ್ರು. ಸೊ ಇವಾಗ ಮಧ್ಯಾಹ್ನ ಇಲ್ಲಿ ಲಂಚು ಬಿಸಿಬೇಳೆ ಬಾತಿತ್ತು, ಖಾರ ಬೂಂದಿ ಮತ್ತು ವಡೆ, ಹಾಗೆಯೇ ಪಾಯಸ ಮತ್ತು ಮೊಸರನ್ನ. ಸೊ ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಯಾರಿಗೆ ಎಷ್ಟು ಬೇಕೋ ಅಷ್ಟು ಊಟನ ಅವರೇ ಹಾಕಿಸ್
ಅವರೇ ಹಾಕಿಸ್ಕೊಂಡು ಊಟ ಮಾಡ್ಬೋದಿತ್ತು. ಸೊ ಊಟ ಅಂತೂ ಸುಮಾರು ಒಂದು ಗಂಟೆಯಿಂದ ಹಿಡಿದು ಮೂರು ಗಂಟೆವರೆಗೂ ವೆಯ್ಟ್ ಮಾಡ್ತಾನೆ ಇದ್ದರು ಬಂದವ್ರಿಗೆಲ್ಲ. ಸೊ ಇಲ್ಲಿ ನಮ್ಮ ಸಜ್ಜು ಕೂಡ ಊಟ ಮಾಡ್ತಾ ಇದ್ದಾನೆ. ಕೆಲವೊಂದು ಕಡೆ ಮಾತ್ರ ಲಂಚನ್ನ ಪ್ರೊವೈಡ್ ಮಾಡಿರ್ತಾರೆ, ಏನಾದರೂ ವಿಶೇಷ ಇದ್ದರೆ ಮಾತ್ರ. ಇಲ್ಲ ಅಂತಂದರೆ ಎಲ್ಲ ಕಡೆಯೂ ಲಂಚ್ ಕೊಡೋದಿಲ್ಲ. ಒಂದೊಂದು ಕಡೆ ಅಂತೂ ಪೇಯ್ಡ್ ಲಂಚ್ ಇರುತ್ತೆ, ಒಂದೊಂದು ಕಡೆ ಅಂತೂ ಇರೋದೇ ಇಲ್ಲ. ಇನ್ನು ಅಲ್ಲಿ ಚೆಸ್ದು ಟೂರ್ನಮೆಂಟ್ ಎಲ್ಲ ಮುಗಿಸ್ಕೊಬಂದ್ವಿ. ಸೆವೆನ್ ರೌಂಡಲ್ಲಿ ಇವನಿಗೆ ತ್ರೀ ಆ್ಯಂಡ್ ಹಾಫ್ ಬಂತು. ಸೊ ಇವಾಗ ಒಂದು ಆನ್ಲೈನ್ ಪಾರ್ಸಲ್ ಬಂದಿತ್ತು, ಸಂಜೆ ಕೊಟ್ಬಿಟ್ಟು ಹೋದರು, ಒಂದು ಆರೂವರೆ ಆಗಿತ್ತು ಅವಾಗ. ಏನೇ ಆರ್ಟಿಫಿಷಿಯಲ್ ಫ್ಲವರ್ ಪಾಟ್ ಬುಕ್ ಮಾಡಿದ್ದೆ. ಸೊ ಚೆನ್ನಾಗಿದೆ, ತ್ರೀ ಹಂಡ್ರೆಡ್ ರುಪೀಸ್ ಆಯಿತು. ಮುಂಚೆ ಇದ್ದಿದ್ದೆಲ್ಲ ಹಳೇದಾಗ್ಬಿಟ್ಟಿತ್ತು. ಇದೇನೋ ಒಂದೇ ಒಂದು ರೋಸ್ ಬಂದಿದೆ ಮಿಸ್ಸಾಗಿ, ಮಿಸ್ಸಾಗಿ ಬಂದಿದೆಯೋ ಇಲ್ಲ ಬೇಕಂತ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಸೊ ಇದೊಂದು ರೋಸ್ ಬಂದಿತ್ತು ವುಡನ್ದು. ಸೊ ಕೆಳಗಡೆ ಬಿದ್ದರೂ ಕೂಡ ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ಅಂತ ಇದನ್ನು ಬುಕ್ ಮಾಡಿದ್ದೆ. ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ, ಮನೆ ಕಟ್ಟೋ ತನಕ ಸುಮ್ಮನಿರು, ಏನಕ್ಕೆ ಅದೆಲ್ಲ ಇದು ಅಂತ ತರಿಸ್ತಾನೆ ಇರ್ತೀಯಾ ಅಂತ ಹೇಳ್ಬಿಟ್ಟು ಅಂತ ಬೈತಾ ಇರ್ತಾರೆ. ಆದ್ರೂ ಅಯ್ಯೋ ಅದು ನೋಡಿದಾಗ ಚೇಂಜ್ ಮಾಡೋಣ ಇರು ಅಂತ ಎಲ್ರಿಗೂ ಅನಿಸುತ್ತಲ್ವ. ಸೊ ಹಾಗಾಗಿ ನಾನು ಇದನ್ನು ತರಿಸಿದ್ದೆ, ಚೆನ್ನಾಗಿ ಬಂದಿತ್ತು. ಸೊ ಪರವಾಗಿಲ್ಲ ಅಂತ ಅನ್ನಿಸ್ತು ತ್ರೀ ಹಂಡ್ರೆಡ್ ರುಪೀಸ್ಗೆ. ಇನ್ನು ನೈಟು ಬೆಳಗ್ಗೆ ಕೂಡ ಚಪಾತಿ ಮಾಡಿದ್ದೆ ಅಂತ ಹೇಳಿದ್ನಲ್ವ, ಅದರದ್ದೇ ಮೂರು ಚಪಾತಿ ಇತ್ತು. ಅಂದರೆ ಒಂದು ನಾಲ್ಕು ಆಗ್ತಿತ್ತು, ನನಗೂ ಸಾಕಾದಂಗೆ ಆಗಿತ್ತು ಇವತ್ತು. ಅಲ್ಲಿ ಬೆಳಗ್ಗೆಯಿಂದ ಕೂತಂಗೆ ಕೂತಿದ್ನಲ್ಲ, ಸೊ ಸ್ವಲ್ಪ ಮಂದಕ್ಕೇ ಮೂರು ಚಪಾತಿ ಮಾಡಿದೆ. ಬೆಳಗ್ಗೆದೇ ಸ್ವಲ್ಪ ಪಲ್ಯ ಇತ್ತು, ನಾನು ಮತ್ತು ಅವನು ಒಂದು ಅರ್ಧ ಒಂದು ಅರ್ಧ ತಿಂದ್ವಿ, ನಾನು ನನ್ನ ಮಗ. ಅಂದರೆ ಏನೂ ಹೊಟ್ಟೆ ಹಸ್ತಿರ್ಲಿಲ್ಲ, ಎಲ್ಲೂ ಓಡಾಡಿರಲಿಲ್ಲ ನಾನು ಇವತ್ತು. ಸಂಜೆನೂ ಕೂತಾಗೆ ಕೂತಿದ್ದೆ. ಸ್ವಲ್ಪ ಹೇಗೆ ನನ್ನಲ್ಲಿ ಚೇಂಜಸ್ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಅಂತ. ಸೊ ತುಂಬ ಹೊತ್ತೆಲ್ಲ ಕೂತ್ಕೊಂಡ್ರೆ ಕಾಲೆಲ್ಲ ಪೇಯ್ನ್ ಬಂದಂಗೆ ಅನಿಸುತ್ತೆ. ಆದರೂ ಪರವಾಗಿಲ್ಲ, ಮೊದಲಿಗಿಂತ ಇವಾಗ ನನ್ನ ಹೆಲ್ತ್ ಕಂಡೀಷನ್ ಬೆಟರ್ ಅಂತ ಹೇಳ್ಬೋದು. ಸೊ ಇನ್ನು ನೈಟು ಊಟ ಎಲ್ಲ ಆದಮೇಲೆ ಆ್ಯಸ್ ಯೂಸ್ವಲ್ ಕಿಚನೆಲ್ಲ ಕ್ಲೀನ್ ಮಾಡಿ ಮಲ್ಕೊಂಡ್ವಿ. ಇನ್ನು ಬೆಳಿಗ್ಗೆ ಸ್ನಾನ ಪೂಜೆ ಎಲ್ಲ ಆಯಿತು. ಮಾಮೂಲಿ ಇವತ್ತು ಸೋಮವಾರ ಅಂತಂದರೆ ನಾವು ಶಿವನ ದೇವಸ್ಥಾನಕ್ಕೆ ಹೋಗಿದ್ದು ಬರ್ತೀವಿ. ನಾನು ಮತ್ತು ನಮ್ಮ ಸಚ್ಚು ಹೋಗ್ತೀವಿ, ನಮ್ಮ ಮನೆಯವ್ರು ಹೋಗೋದಿಲ್ಲ, ಅವ್ರ ಮನೆಯಲ್ಲೇ ಪೂಜೆ ಮಾಡ್ತಾರೆ ಅಷ್ಟೇ.
ಸೊ ಇವಾಗ ನಾನು ಪಲಾವ್ ಮಾಡಿದ್ದೆ, ಅವನಿಗೆ ಹಾಕ್ಕೊಡ್ತಾ ಇದ್ದೀನಿ. ಇನ್ನು ನೆಕ್ಸ್ಟು ಅವನು ಹೋದ್ಮೇಲೆ ಇನ್ನು ಇರೋವಂಥ ಅಲ್ಪ ಸ್ವಲ್ಪ ಕೆಲಸಗಳೆಲ್ಲ ಮಾಡ್ಕೊತೀನಿ. ತುಂಬ ಏನು ಕೆಲಸ ಇರೋದಿಲ್ಲ ಇವಾಗ. ನೆಕ್ಸ್ಟು ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೋಡ್ತಾರೆ. ಬಾಕ್ಸ್ಗೆ ಹಾಕ್ತಾಯಿದ್ದೀನಿ.
ಇನ್ನು ಸಂಜೆ ಆರು ಗಂಟೆ ಮೇಲೆ ದೀಪ ಹಚ್ಬಿಟ್ಟು ಐರನ್ ಮಾಡ್ತಾಯಿದ್ದೀನಿ. ನಾನು ಐರನ್ ಮಾಡ್ತಾನೇ ಇರಲಿಲ್ಲ, ಸುಮಾರು ಒಂದು ಎಂಟು ತಿಂಗಳೇ ಆಗಿತ್ತು. ಇವಾಗ ಜಾಸ್ತಿ ಬಟ್ಟೆಗಳಿತ್ತು, ಇನ್ನೂ ಮೂರು ಸಲ ಮಾಡಿದ್ರು ಖಾಲಿ ಆಗಲ್ಲ ಅಷ್ಟು ಬಟ್ಟೆಗಳಿದೆ. ಇವತ್ತು ಸ್ವಲ್ಪ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಮಾಡ್ತಾಯಿದ್ದೀನಿ. ಯಾಕಂದರೆ ಅವ್ರು ಮಾಡ್ಕೋತಾರೆ ಅಂದರೆ ಒಂದೊಂದು ಶರ್ಟ್ಗೂ ಈ ಥರ ಐರನ್ ಬಾಕ್ಸ್ ತೊಗೊಂಡು ಎಲ್ಲ ಹರಗ್ತಾರೆ, ಮತ್ತು ಎಲ್ಲ ಬಟ್ಟೆಗಳೆಲ್ಲ ನಾವು ಕಿತ್ತಾಕ್ತಾರೆ, ಈ ಬಟ್ಟೆ ಐರನ್ಗೆ ಆಗಬೇಕು ಅಂತ ಅಂದ್ಕೊಂಡು ಅಂತ. ಅದೆಲ್ಲದಕ್ಕಿಂತ ನಾವೇ ವಾಸಿ ಮಾಡಿ ಮಡಗ್ಬಿಟ್ರೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಟೀ ಶರ್ಟು ಮತ್ತು ಪ್ಯಾಂಟ್ ಮಾತ್ರ ಐರನ್ ಮಾಡ್ಕೋತೀವಿ. ಒಂದೊಂದು ಸಲ ನಮ್ಮ ಸಚುನು ಮಾಡ್ತಾನೆ, ಬಟ್ ಅವನಂತೂ ಇವಾಗ ಸೋಮಾರಿ, ನಾನು ಮಾಡಲ್ಲ ಮಮ್ಮಿ ಅಂತ ಹೇಳ್ತಾನೆ, ನನಗೆ ಕ್ಲಾಸಸ್ದು ಓದ್ಕೊಳ್ಳೋದೆಲ್ಲ ಇದೆ ಅಂತ ಹೇಳ್ಬಿಟ್ಟು ಅಂತ. ಈ ಮಾಮೂಲಿ ಶರ್ಟ್ಗಳಂತೂ ಮಾಡೋದಿಲ್ಲ, ಅದೊಂದು ಐರನ್ ಕೊಡ್ತೀವಿ. ಸೊ ಇಷ್ಟು ಬಟ್ಟೆ ಮಾಡಿದ್ದೀನಿ, ನನಗೆ ಸಾಕಾಯಿತು. ಇನ್ನು ನೆಕ್ಸ್ಟ್ ಒಂದು ಪಾರ್ಸಲ್ ಬಂದಿತ್ತು. ಸೊ ಇದು ಶೆಲ್ಫು ಅಂತ ಹೇಳ್ಬಿಟ್ಟು ಅಂತ ಸಿಂಪಲ್ಲಾಗಿರೋವಂಥದ್ದು. ಏನಾದ್ರೂ ಸಣ್ಣ ಪುಟ್ಟ ಐಟಮ್ಸ್ನ ಜೋಡಿಸ್ಕೋಬೋದು ಅಂತ ಹೇಳ್ಬಿಟ್ಟು ಅಂತ ಇದನ್ನು ಬುಕ್ ಮಾಡಿದ್ದೆ. ಬಟ್ ಏನಂತ ಹೇಳಿದ್ರೆ ಪಿಕ್ಚರನ್ನಲ್ಲಿ ಇರೋವಂಥದ್ದೇ ಒಂದು ರೀತಿ. ಸೊ ಓಕೆ ಅನ್ನೋ ಥರನೇ ಇತ್ತು. ಬಟ್ ಆಮೇಲೆ ಯಾಕೋ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಇದನ್ನು ನಾನು ರಿಟರ್ನ್ ಮಾಡಿದೆ. ಈ ರೀತಿ ಇದೆ ನೋಡಿ ಪಿಕ್ಚರಲ್ಲಿ. ನಾನು ಹೀಗೆ ಇರುತ್ತೆ ಅಂದ್ಕೊಂಡೆ ಮಾಡಿದೆ. ಬಟ್ ಸ್ವಲ್ಪ ಮೊಳೆ ಹೊಡೆದ್ಬಿಟ್ಟು ನೋಡಿದ್ವಿ ಸೈಡ್ ಸೈಡಲ್ಲಿ, ಅವರೇ ಕೊಟ್ಟಿರ್ತಾರೆ ಮೊಳೆನ. ನೋಡಿದ ಮೇಲೆ ಆಮೇಲೆ ಕ್ವಾಲಿಟಿ ಯಾಕೋ ಚೆನ್ನಾಗಿಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಬೇಡ ಬಿಡು, ಬೇರೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅಂತ ನಾನು ಇದನ್ನು ರಿಟರ್ನ್ ಮಾಡಿಬಿಟ್ಟೆ. ನೆಕ್ಸ್ಟು ಒಂದು ಟೂ ಡೇಸ್ ನಾನು ಯಾವುದೂ ವೀಡಿಯೋ ಮಾಡಲೇ ಇಲ್ಲ, ಸ್ವಲ್ಪ ಕೆಲಸ ಇತ್ತು. ಹಾಗಾಗಿ ಇವತ್ತು ಗುರುವಾರ ಅಮಾವಾಸ್ಯೆ. ಸೊ ಸ್ವಲ್ಪ ರಾತ್ರಿದು ಅನ್ನ ಇತ್ತು ಒಂದು ಬೌಲಷ್ಟು. ಬೆಳಗ್ಗೆನೇ ಸ್ನಾನ ಪೂಜೆ ಎಲ್ಲ ಆಯಿತು. ಹಾಗಾಗಿ ಅದಕ್ಕೆ ಒಂದು ಲೋಟದಷ್ಟು ಅಕ್ಕಿನ ನೆನೆಸಿದ್ದೀನಿ. ನಾನಿಲ್ಲಿ ಸಣ್ಣ ಅಕ್ಕಿ ಹಾಕಿದ್ದೀನಿ. ಸೊಸೈಟಿ ಅಕ್ಕಿ ಒಂದೆರಡು ತಿಂಗಳಿಂದ ನಾವು ತೊಗೊಂಡೇ ಇಲ್ಲ. ಸೊ ಆ ಟೈಮಿಗೆ ತೊಗೊಳಕ್ಕಾಗಿಲ್ಲ, ಹಾಗಾಗಿ ಈ ಅಕ್ಕಿನೇ ಯೂಸ್ ಮಾಡ್ತಾ ಇರೋವಂಥದ್ದು. ಬಟ್ ಸೊಸೈಟಿ ಅಕ್ಕಿನಲ್ಲಿ ಮಾಡಿಕೊಂಡ್ರೆ ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಇಷ್ಟು ಸಾಕು ಅಂತ ಹೇಳ್ಬಿಟ್ಟು ಇದನ್ನು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ನಾನು ತೋರಿಸ್ತೀನಿ. ರೊಟ್ಟಿ ಥರನೂ ಮಾಡ್ಕೋಬೋದು, ದೋಸೆ ಥರನೂ ಮಾಡ್ಕೋಬೋದು, ಒಂದೇ ಮೆಥಡು. ಸಣ್ಣದಾಗಿ ಗ್ರೈಂಡ್ ಮಾಡ್ಕೋಬೇಕು ಅಕ್ಕಿನ ಮತ್ತು ಅನ್ನನ. ಒಂದು ಟೂ ಅವರ್ಸು ಚೆನ್ನಾಗಿ ನೆನೆಸ್ಬಿಟ್ರೆ ಸಾಕು, ಇನ್ಸ್ಟೆಂಟಾಗಿ ಮಾಡ್ಕೋಬೋದು.
ಸೋಡಾ ಹಾಕಬೇಕು, ಉದ್ದಿನಬೇಳೆ ಹಾಕಬೇಕು, ಮೊಸರು ಹಾಕಬೇಕು, ಆ ಥರ ಎಲ್ಲ ಏನೂ ಇಲ್ಲ. ಜಸ್ಟ್ ರಾತ್ರಿ ಸ್ವಲ್ಪ ಅನ್ನ ಮಿಕ್ಕಿದೆ ಅಂದರೆ ಅದಕ್ಕೆ ಒಂದು ಲೋಟ ಅಥವಾ ಎರಡು ಲೋಟ ಅಕ್ಕಿ ನೆನೆಸ್ಕೊಂಡ್ರೆ ಸಾಕು. ಇವಾಗ ನಾನು ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದೇ ಥರ ಸ್ವ ಸ್ವಲ್ಪನೇ ಹಾಕ್ಬಿಟ್ಟು ಎರಡು ಸಲ ನಾನು ಗ್ರೈಂಡ್ ಮಾಡ್ಕೊತೀನಿ. ಅಂದರೆ ಮಾಮೂಲಿ ದೋಸೆಗಿಂತ ಈ ದೋ ಈ ಥರ ದೋಸೆ ಅಂತೂ ತುಂಬಾ ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಜೊತೆಗೆ ಚಟ್ನಿ ಆಡಿಸ್ಕೊಂಡೆ. ಸೊ ಇವಾಗ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕಲಿಸ್ಕೊತಾ ಇದ್ದೀನಿ. ಕಾವಲಿ ಇಟ್ಟಿದ್ದೀನಿ, ನೀರು ಹಾಕ್ಬಿಟ್ಟು ದೋಸೆ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ಲೇಟ್ ಆಗ್ತಾ ಇರುತ್ತೆ. ಬೆಳಗ್ಗೆ ಟೈಮ್ ಅಂತೂ ಸ್ನಾನ ಮಾಡಿ ಪೂಜೆ ಮಾಡಿ ತಿಂಡಿ ಮಾಡಿಕೊಡೋಷ್ಟೊತ್ತಿಗೆ ಅವ್ನಿಗೆ ಲೇಟೇ ಆಗಿಬಿಡ್ತು. ಇನ್ನೊಂದು ಹತ್ತು ನಿಮಿಷ ಇದೆ ಅಷ್ಟೇ, ವ್ಯಾನ್ ಬಂದುಬಿಡುತ್ತೆ ಅಂತ ಹೇಳ್ತಾ ಇದ್ದ. ಹಾಗಾಗಿ ಬೇಗ ಬೇಗ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ನೋಡಿ, ಏನು ಎಣ್ಣೆ ತುಪ್ಪ ಏನೂ ಹಾಕೋದು ಬೇಕಾಗಿಲ್ಲ. ಜಸ್ಟ್ ಒಂದು ಸ್ವಲ್ಪ ಹಂಚನ್ನ ಚೆನ್ನಾಗಿ ಕಾಯಿಸ್ಬಿಟ್ಟು ಈ ರೀತಿ ಹಾಕಿದ್ರೆ ಮೇಲ್ಗಡೆ ಬೇಕಾದರೆ ಕವರ್ ಮಾಡ್ಕೋಬೋದು. ದೋಸೆ ಅಷ್ಟೇ ರುಚಿಯಾಗಿ ಇರುತ್ತೆ. ಈ ರೀತಿ ಚೆನ್ನಾಗಿ ಬಂದಿರುತ್ತೆ, ಎಲ್ಲೂ ಕಿತ್ತೋಗೋದಿಲ್ಲ. ತೆಳ್ಳಗೆ ಬೇಕಾದ್ರೂ ಹಾಕೋಬೋದು. ಇನ್ನೂ ಸ್ವಲ್ಪ ತೆಳ್ಳಗೆ ನೀರು ದೋಸೆ ಥರ ಮಾಡ್ತಾರಲ್ಲ, ಆ ರೀತಿ ಕೂಡ ಹಾಕೋಬೋದು. ನಾನಿವಾಗ ಬಾಕ್ಸ್ಗೆ ಹಾಕ್ಕೊಡ್ತಾ ಇದ್ದೀನಿ. ಅವನನ್ನು ಸ್ಕೂಲಿಗೆ ಕಳಿಸ್ಬಿಟ್ಟು ನೆಕ್ಸ್ಟು ನಾನು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಇವತ್ತು ಶಿವನ ದೇವಸ್ಥಾನದಲ್ಲಿ ಚೆನ್ನಾಗಿ ಪೂಜೆ ಮಾಡಿರ್ತಾರೆ, ಅಮಾವಾಸ್ಯೆ ಇರೋದ್ರಿಂದ ಮುಖವಾಡ ಎಲ್ಲ ಹಾಕಿ. ಸೊ ದೇವಸ್ಥಾನಕ್ಕೆ ಹೋಗಿದ್ದು ಬಂದೆ. ಸೊ ದೇವ್ರಿಗೆ ಅಲಂಕಾರ ಕೂಡ ತುಂಬಾ ಚೆನ್ನಾಗಿತ್ತು. ಇವಾಗ ನಾನು ಹಾಕೊಂಡು ತಿಂತಾಯಿದ್ದೀನಿ, ನಾವು ಎರಡೇ ತಿನ್ನೋದು. ನಾನು ಸ್ವಲ್ಪ ಮಂದಕ್ಕೆ ಹಾಕ್ಕೊಂಡಿದ್ದೀನಿ ನೋಡಿ. ಈ ಥರ ಸ್ವಲ್ಪ ಮಂದಕ್ಕೆ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಒಂದು ರೀತಿ ರೊಟ್ಟಿ ಥರ ಫೀಲ್ ಇರುತ್ತೆ, ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ನಾನು ಕೆಲವೊಂದು ಸಲ ಹಾಗೇನೆ ಬೆಳಗ್ಗೆ ಎದ್ದ ತಕ್ಷಣ ರಾತ್ರಿದು ಸ್ವಲ್ಪ ಅನ್ನ ಏನಾದರೂ ಮಿಕ್ಕಿದೆ ಅಂತ ಹೇಳಿದ್ರೆ ಅದ್ರ ಜೊತೆಗೆ ಅಕ್ಕಿ ನೆನೆಸ್ಬಿಡ್ತೀನಿ. ಅದ್ರ ಜೊತೆಗೆ ಏನಾದರೂ ಚಟ್ನಿ ಅಥವಾ ಪಲ್ಯ ಏನಾದರೂ ಮಾಡಿಕೊಂಡ್ರೆ ಈ ಥರ ಇನ್ಸ್ಟೆಂಟಾಗಿ ದೋಸೆ ಹಾಕೋಬೋದು.
ಹಾಯ್ ಫ್ರೆಂಡ್ಸ್, ತಿಂಡಿ ಎಲ್ಲ ಆಯಿತು. ಲಾಸ್ಟ್ ಟೈಮ್ ಒಂದು ವಿಡಿಯೋಗೆ ಚಾಮರಾಜನಗರದಿಂದ ಪವಿತ್ರ ಅಂತ ಹೇಳ್ಬಿಟ್ಟು ಅವರು ಮೆಸೇಜ್ ಮಾಡಿದರು. ನಾನು ಬಾಗಿಲು ತೋರಣ ಮತ್ತು ಗಣೇಶ ತೊಟ್ಲು ಹಾಗೆಯೇ ವೈರ್ ಬ್ಯಾಗ್ಸು ಆ ಥರದ್ದೆಲ್ಲ ಹಾಕ್ತೀನಿ ಪ್ಲಾಸ್ಟಿಕ್ ವೈರಿಂದ. ಯಾರಿಗಾದರೂ ಇಂಟ್ರೆಸ್ಟ್ ಇರೋ ತೊಗೊಳ್ಳಿ, ನಿಮ್ಮ ಒಂದು ವಿಡಿಯೋದಲ್ಲಿ ಹೇಳಿ ಅಂತ ಹೇಳ್ಬಿಟ್ಟು ಅಂತ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ಸೊ ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನಾನಿಲ್ಲಿ ಪಿಕ್ಚರ್ಸ್ ಹಾಕ್ತೀನಿ, ಹಾಗೆ ಅವ್ರದ್ದು ಫೋನ್ ನಂಬರ್ ಕೂಡ ಕೊಡ್ತೀನಿ. ನಿಮಗೆ ಯಾವುದಾದ್ರೂ ಬೇಕು ಅಂತ ಹೇಳಿದ್ರೆ ಅವರಿಗೆ ಫೋನ್ ಮಾಡಿ ಕೇಳಿಬಿಟ್ಟು ನೀವು ಪರ್ಚೇಸ್ನ ಮಾಡ್ಕೋಬೋದು. ಸೊ ಇಷ್ಟು ಯಾರಿಗಾದರೂ, ಯಾಕಂದರೆ ಹ್ಯಾಂಡ್ಮೇಡ್ಗೆ ಇವಾಗ ವ್ಯಾಲ್ಯೂಸ್ ಜಾಸ್ತಿ ಇದೆ ಅಲ್ವಾ, ಅವರು ಕೈಯಲ್ಲೇ ಹಾಕುವಂಥದ್ದು. ಸೊ ಹೋಮ್ ಡೆಕೋರೇಷನ್ಸ್ಗೆ ಎಷ್ಟೇ ಮಾಡಿದ್ರೂ ಮನೆ ಡೆಕೋರೇಷನ್ ಅಂತ ಅನ್ನೋದು ಒಂದೊಂದು ಹೊಸದು ನೋಡಿದಾಗ ಇದು ನಮ್ಮ ಮನೆಗೆ ಬೇಕು ಅಂತ ಅನಿಸೇ ಅನಿಸುತ್ತೆ ಸಾಮಾನ್ಯವಾಗಿ ಹೆಂಗಸರಿಗೆ. ಸೊ ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಅದನ್ನು ತೊಗೊಳ್ಳಿ.
ಸೊ ನೆಕ್ಸ್ಟು ಕೆಲವೊಬ್ರು ಕೇಳ್ತಾ ಇದ್ರಿ, ಜಿರಳೆಗೆ ಏನು ಮಾಡಬೇಕು, ನಮ್ಮ ಮನೆಯಲ್ಲಿ ಜಿರಳೆಗಳು ಇದೆ, ಅಡುಗೆ ಮನೆಯಲ್ಲಿದೆ, ಕಿಚನಲ್ಲಿ ಎಲ್ಲ ಅಂತ ಹೇಳ್ಬಿಟ್ಟು ಅಂತ. ನಾನು ಒಂದು ಸಿಂಪಲ್ ಟ್ರಿಕ್ಸ್ನ ಹೇಳ್ತೀನಿ, simple tip. So hundred percent ಅಂತೂ ವರ್ಕ್ ಆಗುತ್ತೆ. ಏನಂತ ಹೇಳಿದ್ರೆ, ಫಸ್ಟು ಯಾವಾಗ್ಲೂ ತೇವ ಇರಬಾರ್ದು. ಅಡುಗೆ ಮನೆಯಲ್ಲಿ ಸೆಲ್ಫ್ ಮೇಲೆ ನೀರು ಚೆಲ್ಲುವಂಥದ್ದು ಇರ್ಬೋದು, ಅಥವಾ ತರಕಾರಿ ಸಿಪ್ಪೆ ಎತ್ತಾಕ್ದೇ ಇರುವಂಥದ್ದು, ಏನಾದರೂ ಈರುಳ್ಳಿ ಕಟ್ ಮಾಡಿದರೆ ಅದನ್ನು ತೆಗ್ದೆ ತೆಗೆದೇ ಇರುವಂಥದ್ದು, ಈ ಥರ ಯಾವುದೇ ಥರ ಸೆಲ್ಫ್ ಮೇಲೆ ಗಲೀಜು ಇರಬಾರ್ದು, ತುಂಬ ಹೊತ್ತುವರೆಗೆ ಇರಬಾರ್ದು, ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಬಿಡಿ. ಮತ್ತು ಪಾತ್ರೆ ಎಲ್ಲನೂ ತೊಳೆದಾಗ ಜಾಸ್ತಿ ನೀರೆಲ್ಲ ಇರುತ್ತಲ್ವ, ಅದನ್ನೆಲ್ಲನೂ ಆದಷ್ಟು ಸೋರು ಹಾಕ್ದಾಗೆ ಮಾಡಿಬಿಟ್ಟು ಆಮೇಲೆ ಅದು ಫುಲ್ಲು ಡ್ರೈ ಆಗಿದೆ ಅಂತ ಅನ್ನಿಸ್ದಾಗ ಮಾತ್ರ ಡ್ರೈಯರ್ಸ್ ಒಳಗಡೆಗೆ ಇಟ್ಕೊಳ್ಳಿ, ಕಿಚನ್ ಡ್ರೈಯರ್ಸ್ಗೆ. ಆ ತೇವದ ಸಮೇತನೇ ಇಟ್ಟರೆ ಅದು ಸ್ಮೆಲ್ ಬಂದಂಗೆ ಆಗ್ಬಿಟ್ಟು ಜಿರಳೆಗಳೆಲ್ಲ ಜಾಸ್ತಿ ಆಗ್ಬಿಡತ್ತೆ. ನಮ್ಮ ಮನೆಯಲ್ಲಂತೂ ಕಿಚನಲ್ಲಂತೂ ಜಿರಳೆಗಳು ಒಂದೂ ಇಲ್ಲ, ಸಣ್ಣದಾಗಲಿ ದಪ್ಪದಾಗಲಿ ಯಾವುದೂ ಕೂಡ ಇಲ್ಲ. ಸೊ ನಾನು ಫಸ್ಟೆಲ್ಲ ಏನು ಮಾಡ್ತಿದ್ದೆ ಅಂದರೆ, ಪಾತ್ರೆ ತೊಳೆದ್ರೂ ಕೂಡ ನಾನು ಜಗ್ಲಿ ಮೇಲೆ ಸೋರಾಕ್ಬಿಟ್ಟು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಎತ್ತಿಡ್ತಾ ಇದ್ದೆ. ಇವಾಗ ಇವಾಗ ಕಿಚನೆಲ್ಲ ತೊಳ್ಕೊತೀನಿ ಪಾತ್ರೆಗಳನ್ನ, ಆಗಲ್ಲ ಅಂತ ಹೇಳ್ಬಿಟ್ಟು. ಆದರೂ ಕೂಡ ಹೋಲ್ಸಿರೋವಂಥ ಚರ್ಕಿಗೆ ಹಾಕ್ಬಿಟ್ಟು ನೀಟಾಗಿ ನೀರೆಲ್ಲ ಸೋರಿಸಿ ಅದು ಡ್ರೈ ಆದಮೇಲೆ ನಾನು ಆ ಪಾತ್ರೆಗಳನ್ನ ತೆಗೆದು ಡ್ರೈಯರಲ್ಲಿ ಇಡ್ತೀನಿ. ಇವಾಗ ನೈಟು ತೊಳೆದಿದ್ದೀನಿ ಅಂತಂದರೆ ನಾಳೆ ಬೆಳಗ್ಗೆಗೆ ಇನ್ನೊಂದು ಸಲ ಸೆಲ್ಫ್ ಮೇಲೆಲ್ಲ ಇಟ್ಬಿಟ್ಟು ನೀಟಾಗಿ ನೀರೆಲ್ಲ ಹೋಗಿದೆ ಅಂತ ಗೊತ್ತಾದಾಗ ಡ್ರೈಯರ್ ಒಳಗಡೆ ಇಡ್ತೀನಿ. ಅಥವಾ ಏನಾದ್ರೂ ನೀರಿದೆ ಅಂತ ಅನ್ಸಿದ್ರೆ ಇಡೋದಕ್ಕೆ ಹೋಗಲ್ಲ. ಬೆಸ್ಟ್ ಬೆಸ್ಟ್ ಅಂತ ಹೇಳಿದ್ರೆ ಒಂದು ಕಾಟನ್ ಬಟ್ಟೆ ತೊಗೊಂಡು ಪಾತ್ರೆನಲ್ಲಿರುವಂಥ ನೀರೆಲ್ಲನೂ ಒರೆಸ್ಬಿಟ್ಟು ಅದು ಫುಲ್ಲು ಡ್ರೈ ಆದಮೇಲೆ ಇಡ್ಬೋದು. ಮನೆಯಲ್ಲಿ ಮತ್ತು ಆದಷ್ಟು ಡಸ್ಟ್ಬಿನಲ್ಲಿ ಕಸನ ಆಚೆಗೆ ಹಾಕ್ತೇನೆ ಎರಡು ದಿನ ಮೂರು ದಿನದವರೆಗೆಲ್ಲ ಇಟ್ಕೊಳ್ಳೋ ಅಂಥದ್ದು. ಒಂದು ರೀತಿ ಏನಂತಂದರೆ ನೀಟಾಗಿ ಎಲ್ಲ ಮತ್ತು ಮೂಲೆ ಮೂಲೆಗಳನ್ನು ಒರೆಸ್ಕೋಬೇಕು. ಮೂಲೆನಲ್ಲೆಲ್ಲ ಕಸ ಗುಡಿಸ್ತಾ ಇರೋದು, ಬರೀ ನಾವು ಓಡಾಡೋ ಕಡೆ ಮಾತ್ರ ಗುಡಿಸ್ಕೊಳ್ಳೋ ಅಂಥದ್ದು. ಮೂಲೆನಲ್ಲೆಲ್ಲ ಆವಾಗ ವಾರಕ್ಕೆ ಒಂದ್ಸಲ ಗುಡಿಸ್ತೀವಿ, ಹದಿನೈದು ದಿವ್ಸಕ್ಕೆ ಒಂದ್ಸಲ ಗುಡಿಸ್ತೀವಿ, ಅಲ್ಲಿ ಯಾರು ಓಡಾಡಲ್ಲ, ಈ ಥರ ಎಲ್ಲ ಮಾಡೋದಕ್ಕೆ ಹೋಗ್ಬಿಡಿ. ಆ ರೀತಿ ಎಲ್ಲ ಮಾಡಿದ್ರೆ ಏನಾಗುತ್ತೆ ಅಂದರೆ ಜಿರಳೆಗಳು ಹಲ್ಲಿ ಎಲ್ಲ ಜಾಸ್ತಿ ಆಗುತ್ತೆ.
ಇನ್ನು ಆದಷ್ಟು ಅಡುಗೆ ಮನೆ ಸಿಂಕ್ನ ನೀಟಾಗಿ ಇಟ್ಕೊಳ್ಳಿ. ಅಡುಗೆ ಮನೆ ಸಿಂಕಲ್ಲಿ ಪಾತ್ರೆ ತೊಳೀರಿ ಅಥವಾ ತೊಳಿದೇ ಇರ್ಬೋದು, ಆದರೆ ಸಿಂಕಲ್ಲೆಲ್ಲ ಗಲೀಜಾಗಿರೋ ಅಂಥದ್ದು ಆ ಥರ ಎಲ್ಲ ಮಾಡ್ಕೋಬೇಡಿ. ಸಿಂಕ್ ನೀಟಾಗಿದ್ದಷ್ಟು ಜಿರಳೆಗಳೆಲ್ಲ ಅವಾಯ್ಡ್ ಆಗುತ್ತೆ. ಮತ್ತು ಗ್ಯಾಸ್ ಸ್ಟವ್ ಸುತ್ತಮುತ್ತನೂ ಅಷ್ಟೇ ನೀಟಾಗಿರಬೇಕು. ಅನ್ನ ಚೆಲ್ಲೋದು, ಸಾಂಬಾರು ಚೆಲ್ಲೋದು, ಅಥವಾ ಏನಾದ್ರೂ ಇವಾಗ ಪಲಾವ್ ಇರ್ಬೋದು, ಚಿತ್ರಾನ್ನ ಇರ್ಬೋದು, ಅವಾಗೆಲ್ಲ ಹಾಕೋಬೇಕಾರೆಲ್ಲ ಚೆಲ್ಲಿದ್ದೆಲ್ಲ ಹಾಗೆ ಹಾಗೆ ಬಿಟ್ಬಿಟ್ರೆ ಅದನ್ನು ತಿನ್ನೋದಕ್ಕೆ ಅಂತಲೇ ಜಿರಳೆ ಹಲ್ಲಿಗಳೆಲ್ಲ ಬರುತ್ತೆ. ಏನೂ ಸಿಗಲಿಲ್ಲ ಅಂತಂದಾಗ ಅವೆಲ್ಲ ಬರೋ ಅಂಥದ್ದು ಅವಾಯ್ಡ್ ಆಗುತ್ತೆ. ಅಡುಗೆ ಮನೆಯಲ್ಲಿ ತಾಯಿ ಲಕ್ಷ್ಮೀ ದೇವಿ ಇರ್ತಾಳೆ, ಹಾಗಾಗಿ ಅಡುಗೆ ಮನೆ ಎಷ್ಟು ನೀಟಾಗಿ ಇಟ್ಕೋತೀವೋ ಅಷ್ಟು ಹೆಣ್ಮಕ್ಳ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅಡುಗೆ ಮನೆನ ಎಷ್ಟು ನಾವು ಸಾಧ್ಯನೋ ಅಷ್ಟು ನೀಟಾಗಿ ಇಟ್ಕೊಂಡ್ರೆ ಈ ಥರ ಜಿರಳೆಗಳಿರ್ಬೋದು, ಹಲ್ಲಿ ಇರ್ಬೋದು, ಎಲ್ಲ ಅವಾಯ್ಡ್ ಆಗುತ್ತೆ.
ಇವಾಗ ಏನಾದರೂ ಒಂದು ಚೆಲ್ಲಿದ್ರೆ ಸಿಹಿ ಪದಾರ್ಥನ ಅಥವಾ ಏನಾದರೂ ಅಲ್ಲಿ ಗಲೀಜಾಗಿದ್ರೆ ಮಾತ್ರ ತಾನೇ ನೊಣಗಳು ಬಂದು ಮುತ್ಕೊಳ್ಳೋ ಅಂಥದ್ದು. ಅಲ್ಲಿ ನೀಟಾಗಿದ್ರೆ ಯಾವ ನೊಣನೂ ಬರಲ್ಲ. ಹಾಗೇನೆ ಸೊ ಆದಷ್ಟು ಅಡುಗೆ ಮನೆನ ಡ್ರೈ ಆಗಿ ಇಟ್ಕೊಳ್ಳಿ. ಕಿಟಕಿಗಳನ್ನ ಓಪನ್ ಮಾಡಿ ಒಂದೊಂದು ಸಲ ವಾರಕ್ಕೆ ಒಂದು ಸಲ ಎಲ್ಲ ಆ ಡ್ರಾಯರ್ಸ್ದು ಬಾಗಿಲುಗಳನ್ನ ಒಂದೊಂದನ್ನು ಎಳೆದ್ಬಿಟ್ಟು ಒಂದು ಅರ್ಧ ಗಂಟೆ ಒನ್ ಅವರ್ ಬಿಡಿ, ಅದು ಒಳಗಡೆ ಇರೋವಂಥ ಸ್ಮೆಲ್ಲೆಲ್ಲ ಹೋಗುತ್ತೆ. ಸೊ ಫಸ್ಟು ನಾನು ನಮ್ಮ ಮನೆಯಲ್ಲಿ ಹೇಗೆ ಅಂದರೆ, ನಮ್ಮ ಮನೇಲಿ ಬಚ್ಚಲ ಮನೆಯಲ್ಲಿ ಒಂದೊಂದು ಜಿರಳೆಗಳು ಬರುತ್ತೆ. ಯಾಕಂದರೆ ಬಚ್ಚಲ ಮನೆಯಲ್ಲಿ ಸೌದೆ ಎಲ್ಲ ಹಾಕ್ಕೊಂಡಿದ್ದೀವಲ್ವ ಒಲೆ ಉರಿಯೋಕೋದಿಕ್ಕೆ ಅಂತ ಹೇಳ್ಬಿಟ್ಟು ಅಂತ. ಹಾಗಾಗಿ ಅಲ್ಲಿ ಮಾತ್ರ ಯಾವಾಗಲಾದ್ರೂ ಒಂದೊಂದು ಸಲ ಜಿರಳೆಗಳು ಕಾಣಿಸ್ಕೊಳ್ಳುತ್ತೆ. ನಾನು ಫಸ್ಟ್ ಏನು ಮಾಡ್ತಾಯಿದ್ದೆ ಅಂದರೆ ಹಿಟ್ಟು ಸ್ಪ್ರೇ ಮಾಡ್ತಾಯಿದ್ದೆ ಬಚ್ಚಲ ಮನೆಗೆ ಮಾತ್ರ ಹಿಟ್ಟು ಸ್ಪ್ರೇ ಮಾಡ್ತಾಯಿದ್ದೆ. ನಾನು ಕಿಚನಲ್ಲಿ ಕಿಚನಲ್ಲಿ ಎಲ್ಲ ಯಾವುದೇ ಥರದ್ದು ಏನೂ ಸ್ಪ್ರೇ ಮಾಡೋದಕ್ಕೆ ಹೋಗಲ್ಲ. ಸೊ ಏನೂ ಇಲ್ಲ, ಜಿರಳೆ ಎಲ್ಲ ಹತ್ರ ಎಲ್ಲ ಏನೂ ಇಲ್ಲ ಅಲ್ವಾ. ಹಾಗಾಗಿ ಆಮೇಲೆ ಆಮೇಲೆ ಒಂದು ನಿಮಿಷ, ಇಲ್ಲಿ ನೋಡಿ ಕಾಣಿಸ್ತಾ ಉಲ್ಟಾ ಕಾಣಿಸ್ತಾ ಇದೆ ಅನ್ಕೊತೀನಿ. ಪಿಕ್ಚರ್ ಹಾಕ್ತೀನಿ, ಇದು ಯೂಸ್ ಮಾಡಿರೋದು. ಇದು ನೆನ್ನೆ ಓಪನ್ ಮಾಡಿಬಿಟ್ಟೆ, ಏನೂ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇದು ನೋ ಎಂಟ್ರಿ ಅಂತ ಹೇಳ್ಬಿಟ್ಟು ಅಂತ ಇಲ್ಲಿ ಪಿಕ್ಚರ್ ಹಾಕ್ತೀನಿ. ಸೊ ಇದು ಜಸ್ಟ್ ನೆನ್ನೆ ಓಪನ್ ಆಗಿದೆ. ಇದು ಒಳಗಡೆ ಒಂದು ರೀತಿ ಹಿಟ್ಟು ರೀತಿ ಸಿಗುತ್ತೆ. ಅದನ್ನು ಒಂದಿಷ್ಟಿಷ್ಟು ದಪ್ಪ ಉಂಡೆ ಥರ ಎಲ್ಲೆಲ್ಲಿ ಜಿರಳೆಗಳು ಬರುತ್ತಲ್ಲ ಅಲ್ಲಲ್ಲಿ ಇಟ್ಟರೆ ಇದು ಸುಮಾರು ಎರಡು ತಿಂಗಳಲ್ಲ ಮೂರು ತಿಂಗಳು ತನಕನೂ ಯಾವುದೇ ಥರ ಜಿರಳೆಗಳು ಬರೋದಿಲ್ಲ. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ನಾನು ಇದನ್ನೇ ಸುಮಾರು ಒಂದು ಒಂದು ವರ್ಷದ ಮೇಲೆ ಎರಡು ವರ್ಷನೇ ಆಯ್ತೇನೋ ಆವಾಗಲಿಂದನೂ ನಾನು ಯೂಸ್ ಮಾಡ್ತಾ. ಇದು ನಮ್ಮ ಇದು ನಮ್ಮ ಕೋ ಸಿಸ್ಟರ್ ಅವ್ರಿಗೆ ಅವ್ರ ರಿಲೇಟಿವ್ ಒಬ್ಬರು ಹೇಳಿದ್ದು. ಸೊ ಹಾಗಾಗಿ ನನಗೆ ಹೇಳಿದ್ರು. ನಾನು ಆವಾಗಲೇ ನಾನು ಹಿಟ್ಟು ಸ್ಪ್ರೇ ಮಾಡ್ತಿದ್ದನ್ನ ನಿಲ್ಲಿಸ್ಬಿಟ್ಟು ಇದನ್ನು ಇಡ್ತಾ ಇದ್ದೀನಿ. ಸೊ ಈ ಥರ ಉಂಡೆಗಳು ಬರುತ್ತೆ. ಇಲ್ಲಿ ಪಕ್ಕದಲ್ಲಿ ಪಕ್ಕದಲ್ಲಿ ಪಿಕ್ಚರ್ ಹಾಕ್ತೀನಿ ನೋಡಿ, ಬಚ್ಚಲ ಮನೆಗೆ ಮಾತ್ರ ಇಡ್ತೀನಿ ನಾನು. ಹಾಗೆಯೇ ಇಲ್ಲಿ ಎಲ್ಲಾದ್ರೂ ಮುಂದೆ ಕಾರ್ನರ್ ಹತ್ರ ಇನ್ನೆಲ್ಲೂ ಇಡೋದಕ್ಕೆ ಹೋಗಲ್ಲ. ಜಸ್ಟ್ ಇದು ಸೆವೆಂಟಿ ರುಪೀಸ್, ಆನ್ಲೈನಲ್ಲೂ ಕೂಡ ಸಿಗುತ್ತೆ. ಹರ್ಬಲ್ ಕಾಕ್ರೋಚ್ ವ್ಯಾನಿಷರ್ ಅಂತ ಇದೆ, ನೋ ಎಂಟ್ರಿ ಅಂತ ಹೇಳ್ಬಿಟ್ಟು ಅಂತ. ಮಾತ್ರ ವರ್ಕ್ ಆಗುತ್ತೆ ಮಾತ್ರ. ಎರಡು ತಿಂಗಳು ಮೂರು ತಿಂಗಳವರೆಗೂ ಎಲ್ಲೂ ಜಿರಳೆಗಳು ಕಾಣಿಸ್ಕೊಳ್ಳೋದೇ ಇಲ್ಲ. ಅಕಸ್ಮಾತ್ ಇದ್ದರೂ ಕೂಡ ಮುಂಚೆ ಜಿರಳೆಗಳು ಸತ್ತೋಗಿರುತ್ತೆ. ಸೊ ಟ್ರೈ ಮಾಡಿ ನೋಡಿ. ಮತ್ತು ಏನೇ ಯೂಸ್ ಮಾಡ್ತೀನಿ ಅಂತ ಅಂದ್ರೂ ಇದೆಲ್ಲ ಅಡುಗೆ ಮನೆಯಿಂದ ಆದಷ್ಟು ದೂರ, ಸಿಲಿಂಡರ್ ಹತ್ರ ಕೆಳಗಡೆ ಇರ್ಬೋದು, ಪಾತ್ರೆಗಳ ಹತ್ರ ಎಲ್ಲ ಅಂತೂ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಸೊ ಇದಂತೂ ಡೆಫಿನೆಟ್ಲಿ ವರ್ಕ್ ಆಗುತ್ತೆ. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಮುಂದೆ ಆದಷ್ಟು ಟ್ರೈ ಮಾಡ್ತೀನಿ ವಿಡಿಯೋಸ್ ಹಾಕೋಕ್ಕೆ. ಎಷ್ಟೊಂದು ಜನ ಕಮೆಂಟ್ ಮಾಡ್ತೀರಾ, ಒಂದೊಂದು ಶಾರ್ಟ್ ವಿಡಿಯೋ ಹಾಕ್ತಾರೆ, ಯಾಕೆ ಲಾಗ್ ಮಾಡ್ತಾಯಿಲ್ಲ ಲಾಗ್ ಮಾಡ್ತಾಯಿಲ್ಲ ಅಂತ. ಹೀಗೆ ಸ್ವಲ್ಪ ಕೆಲಸ ಮತ್ತು ಎಷ್ಟು ದಿನ ಎಲ್ಲ ಹುಷಾರಿಲ್ಲ ಹುಷಾರಿಲ್ಲ ಅನ್ನೋದೇ ಆಗೋಯ್ತು. ಈಗ ಪರವಾಗಿಲ್ಲ, ಮುಕ್ಕಾಲು ಪರ್ಸೆಂಟ್ ಚೆನ್ನಾಗಿದ್ದೀನಿ. ಆದಷ್ಟು ಮುಂದೆ ಟ್ರೈ ಮಾಡ್ತೀನಿ. ಹೀಗೆ ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಇರಲಿ. ಬಾಯ್.